ಇದು ಜಿಕೋಡಿಹಳ್ಳಿ ಎಂಬ ಒಂದು ಗ್ರಾಮವಾಗಿದೆ. ಈ ಗ್ರಾಮದಲ್ಲಿ ಸುಮಾರು 30-40ರಷ್ಟು ಮುಸಲ್ಮಾನರಿದ್ದಾರೆ. ನಮ್ಮನ್ನವತ್ತು ಬಂದು ಕರೆದು ಹೇಳಿದರು, ನಮಗೆ ನಮಾಜ್ ಮಾಡಲಿಕ್ಕೆ ಒಂದು ಯಾರನ್ನಾದರೂ ಕಳಿಸಬೇಕು, ಮಾಡಬೇಕೆಂಬ ಆಸೆ ಇದೆ, ಆದರೆ ಅದರ ಬಗ್ಗೆ ಯಾರಿಗೂ ಕೂಡ ತಿಳಿದಿಲ್ಲ. ನಾವೊಂದು ಸಣ್ಣ ಶೀಟು ಹಾಕಿದ್ದೇವೆ ಎಂದು ಹೇಳಿದಾಗ ನಾವೊಂದು ದಾಯಿಯನ್ನು ಕಳಿಸಿದೆವು. ಈ ಬಳ್ಳಾರಿಯ ಸುಡು ಬಿಸಿಲಿನಲ್ಲಿ ಆ ದಾಯಿ ಈ ಊರಿನವರಿಗೆಲ್ಲ ನಮಾಜ್ ಕಲಿಸಿದರು. ಅಲ್ಹಮ್ದುಲಿಲ್ಲಾ, ಅದರ ಬಳಿಕ ಊರಿನವರು ಮಸೀದಿ ಕಟ್ಟಲಿಕ್ಕೆ ಶುರು ಮಾಡಿದರು. ನಾವು ಕೂಡ ದೊಡ್ಡ ಮಟ್ಟದಲ್ಲಿ ಅದಕ್ಕೆ ಸಹಾಯ ಹಸ್ತವನ್ನು ಚಾಚಿದೆವು. ಊರವರು ನಾವು ಸೇರಿಕೊಂಡು ಒಂದು ಸುಂದರವಾದ ಮಸೀದಿ ಇಲ್ಲಿ ಶುರುವಾಯಿತು. ಈಗ ನಮ್ಮ ಖಾದಿಮಿ masdar ಇಲ್ಲಿ ಬಂದು ದಾವತ್ ನಡೆಸ್ತಾ ಇದ್ದಾರೆ. ಜೀಕೋಡಿ ಹಳ್ಳಿಯಲ್ಲಿ ಒಂದು ಒಳ್ಳೆಯ ಬೆಳಕು ಇವತ್ತು ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ನಾಡಿನ ಜನರ ಬಹಳಷ್ಟು ವರ್ಷಗಳ ದೊಡ್ಡ ಅಭಿಲಾಷೆ ಈಡೇರಿದೆ. ಇದಕ್ಕಾಗಿ ಸಹಕಾರ ಮಾಡಿದ, ಸಹಾಯ ಹಸ್ತವನ್ನು ಚಾಚಿದ, ಕಷ್ಟಪಟ್ಟ ದಾಯಿಗಳು ಎಲ್ಲರಿಗೂ ಅಲ್ಲಾಹು ಧಾರಾಳ ಖೈರನ್ನು, ಬರಕತನ್ನು, ಸಮೃದ್ಧಿಯನ್ನು ನೀಡಲಿ.